ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಬೇಕು. ಏನಪ್ಪ ಇದು ಬೀಟ್ರೂಟ್ ಬೇಯಿಸಿದ್ದನ್ನು ತೋರಿಸ್ತಿದ್ದಾಳೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ, ನನಗೆ ಇದರ ಜ್ಯೂಸ್ ಬೇಕು. ಜ್ಯೂಸ್ ತಗೊಂಡು ಬೀಟ್ರೂಟ್ ಹೋಳನ್ನು ಪಲ್ಯ ಮಾಡ್ಕೊಳ್ತೀನಿ, ಆಮೇಲೆ ಪಲ್ಯ ಮಾಡ್ತೀನಿ. ಬೀಟ್ರೂಟ್ ಜ್ಯೂಸಿಗೆ ಸ್ವಲ್ಪ ಅಂಶಗಳನ್ನು ಸೇರಿಸಿ ಒಂದು ಶ್ಯಾಂಪೂ ರೀತಿ ಮಾಡೋಣ ಅಂತ. ಎಲ್ಲ ಹೆಣ್ಮಕ್ಳಿಗೂ ಕೂದಲಿರಬೇಕು, ತಲೆಯಲ್ಲಿ ಚೆನ್ನಾಗಿರಬೇಕು, ಶೈನಿ ಆಗಿರಬೇಕು ಅಂತ ಇರುತ್ತೆ. ಅದಕ್ಕೆ ಬೇಕಾದ ಪದಾರ್ಥಗಳು: ಕಾಫಿ ಪುಡಿ 1 ಚಮಚ, ಫ್ಲ್ಯಾಕ್ಸ್ ಸೀಡ್ 1 ಚಮಚ, ಟೀ ಪುಡಿ 1 ಚಮಚ, ಕೊಲೊಂಜಿ ಸೀಡ್ ಅರ್ಧ ಚಮಚ, ರೋಸ್ಮೇರಿ ಲೀವ್ಸ್ ಅರ್ಧ ಚಮಚ, ನೆನೆಸಿಟ್ಟ ಮೆಂತೆ 1 ಚಮಚ, ಬೀಟ್ರೂಟ್ ಜ್ಯೂಸ್ ಒಂದು 1/4 ಲೀಟ್ರು, ಕರಿಬೇವಿನ ಸೊಪ್ಪು ಸ್ವಲ್ಪ, ಒಣಗಿದ ದಾಸವಾಳ ಮತ್ತು ಅದರ ಎಲೆ. ಚೆನ್ನಾಗಿ ಕರಿಬೇವಿನ ಸೊಪ್ಪು, ದಾಸವಾಳ ಎಲೆ, ದಾಸವಾಳ ತೊಳೆದಿಟ್ಟಿದ್ದೀನಿ. ಇವಾಗೆಲ್ಲ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭ, ತುಂಬ ಶೈನಿ ಇರುತ್ತೆ ಕೂದಲು. ಇವಾಗ ಬೀಟ್ರೂಟ್ ಜ್ಯೂಸನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ಎಲ್ಲ ಪದಾರ್ಥಗಳನ್ನು ಅದಕ್ಕೆ ಸೇರಿಸ್ಕೋಬೇಕು. ಕೂದಲಿಗೆ ವಾಲ್ಯೂಮ್ ಕೊಡುತ್ತೆ, ಚೆನ್ನಾಗಿ ಪೋಷಣೆಯೂ ಸಿಕ್ಕತ್ತೆ. ಬಿಳಿ ಕೂದಲು ಇರುವವರು, ಇಲ್ಲದವರು ಎಲ್ಲರೂ ಈ ಥರ ಒಂದು ದ್ರಾವಣ ಮಾಡಿ ಉಪಯೋಗಿಸ್ಬಹುದು. ಒಂದು ಸರ್ತಿ ಮಾಡಿಕೊಂಡ್ರೆ ಒಂದು ತಿಂಗಳು ಫ್ರಿಜ್ಜಲ್ಲಿ ಆರಾಮಾಗಿ ಇಟ್ಕೊಂಡು ಉಪಯೋಗಿಸ್ಬಹುದು. ಏನೂ ತೊಂದರೆ ಆಗಲ್ಲ, ಪರಿಮಳನೂ ಚೆನ್ನಾಗಿರುತ್ತೆ. ಕೂದಲಿಗೆ ಕಲರಿಂಗ್ ಮಾಡಿರ್ತೀರ, ಮೆಹಂದಿ ಹಚ್ಚಿರ್ತೀರ, ಅದು ಬೇಗನೆ ಹೊರಟೋಗುತ್ತೆ. ಅದು ತುಂಬ ದಿನದವರೆಗೂ ಅದರ ಬಾಳಿಕೆ ಬರಬೇಕು ಅಂದರೆ ಈ ರೀತಿಯ ದ್ರಾವಣದಲ್ಲಿ ತೊಳೆಯೋದ್ರಿಂದ ನಿಮಗೆ ಹೆಚ್ಚು ಕಾಲ ಕಲರಿಂಗು, ಮೆಹಂದಿ ಉಳ್ಕೊಳ್ಳುತ್ತೆ. ಇವಾಗ ಮಳೆಗಾಲ, ಮೆಹಂದಿ ಹಚ್ಚೋದರಿಂದ ಶೀತ ಆಗುತ್ತೆ ಅಂತಿರುತ್ತೆ, ಟೈಮ್ ಇರಲ್ಲ. ತುಂಬ ಹೊತ್ತು 3-4 ಅವರ್ ಮೆಹಂದಿ ತಲೆಯಲ್ಲಿ ಬಿಡಲಿಕ್ಕೂ ಆಗಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡು ಉಪಯೋಗಿಸಬಹುದು. ನೀವು ಬೇಕಾದರೂ ಫ್ರೆಶ್ ಹೂನು ಹಾಕ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಚೆನ್ನಾಗಿ ಕುದ್ದಿದೆ. ಇವಾಗ ಸೋಚ್ಕೊಂಡು ತಗೊಳ್ಳೋಣ. ಇದರಲ್ಲಿ ನೋಡಿ, ಅದರಲ್ಲಿ ಇನ್ನೂ ಅಂಶ ಇರುತ್ತೆ, ಮತ್ತೊಂದು ಸರಿ ತೊಳಿಬೋದು, ಇನ್ನೂ ಅದರಲ್ಲಿ ಅಂಶ ತಗೊಳ್ಬೋದು.
ನನ್ನ ವಿಡಿಯೋ ಇದು ಎಲ್ರಿಗೂ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೀನಿ. ಬೇಕಾದ ನೀವು ಯಾವುದು ಯೂಸ್ ಮಾಡ್ತೀರಾ ಶ್ಯಾಂಪು ಅದನ್ನ ಹಾಕ್ಕೊಳ್ಳಿ. ಕಡಿಮೆ ಆಯಿತು ಶ್ಯಾಂಪು ನೊರೆ ಕಡಿಮೆ ಆಯಿತು ಅಂದರೆ ಶ್ಯಾಂಪೂನೇ ಆ್ಯಡ್ ಮಾಡಿ, ನೀರು ಹಾಕಬೇಡಿ. ಅಲೋವೆರಾ ಜೆಲ್ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಮೆಹಂದಿ ಪೌಡರ್ 2ರಿಂದ 3 ಚಮಚ ಹಾಕಿ. ಇವಾಗ ಚೆನ್ನಾಗಿ ಕುದಿಸ್ಬೇಕು. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಇದು ರೋಸ್ಮೆರಿ ಲೀವ್ಸ್ 1 ವರ್ಷ ಆಯಿತು ಅಮೆಝಾನಿಂದ ತರಿಸಿ. ಇವಾಗ ಇದನ್ನು ಕುದಿಲಿಕ್ಕಿಡೋಣ. ಚೆನ್ನಾಗಿ ಕುದಿಲಿ. ಇದನ್ನು ಹೊರಗಡೆ ಇಟ್ಟು ನೋಡಿ, ಅದರಲ್ಲಿ ಎಷ್ಟು ಅಂಶ ಬರ್ತಾ ಇದೆ ನೋಡಿ. ಫಸ್ಟ್ ವಾಶಿಗೆ ಇದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ನನ್ನ ಕೂದಲು ವಾಲ್ಯೂಮ್ ಚೆನ್ನಾಗಿದೆ. ಕೂದಲು ಕಡಿಮೆನೇ ಆದರೆ ವಾಲ್ಯೂಮ್ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಉಪಯೋಗ ಅನಿಸಿದರೆ ಬೇರೆಯವರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ತಣ್ಣಗಾದ್ಮೇಲೆ ಒಂದು ಬಾಟ್ಲಲ್ಲಿ ತುಂಬಿಸಿ ಲೇಬಲ್ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಹೊರಗಡೆನೇ ಇಟ್ಟರೆ 3 ದಿವಸಕ್ಕೊಂದ್ಸರಿ ಕುದಿಸ್ಬೇಕಾಗತ್ತೆ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Thank you.